ಯಾಕೆಂದರೆ ಈಗ ಡ್ರೈವರ್ನ ಇದೆಲ್ಲ ಹಸಿಲಾಗಲಿಕ್ಕಿಲ್ಲ ಈಗ. ಯಾಕೆಂದರೆ ನಾವೇ ದುಡಿದಾಗಲೇ ಆಗ್ತದೆ ಅಷ್ಟೇ. ಅಲ್ಲ, ಡ್ರೈವರು ಆಚೆ ಮಾಡ್ತಾರೆ ಈಚೆ ಮಾಡ್ತಾರೆ ಅಂತಲ್ಲ, ನಮಗೆ ಪ್ರಾಬ್ಲಮ್ ಎಂತ ಆಗ್ತದೆ ಈಗ ಟೈಮ್ನಲ್ಲಿ ಅಷ್ಟೇ. ಓನರೇ ದುಡಿದ್ರೆ ಆಗ್ಬೋದು ಅಷ್ಟೇ, ಡ್ರೈವರ್ ಅಂತ ಸಂಬಳ ಕೊಟ್ಟೆಲ್ಲ ದುಡಿದ್ರೆ ಆಗಲಿಕ್ಕಿಲ್ಲ.
ಇವ್ರ ಗಾಡಿನೇ ಹತ್ತತ್ರ ಫಸ್ಟ್ ಗೇರ್ ಕೊಟ್ಟಿದ್ದೀನಿ ಗುರು. ಫಸ್ಟ್ ಗೇರಲ್ಲಿ ಏನು ಹೆವಿ ರೈಸ್ ಐತಾ ಗೊತ್ತದೆ ಗಾಡಿ ಹತ್ತಕ್ಕೆ ಎಳಿಯೋದಕ್ಕೇನೆ. ಇವರು ನನ್ನ ಗಾಡಿಗೆ ಹೇಳ್ತವ್ರೆ ನಿಮ್ಮ ಗಾಡಿನೇ ಬರುತ್ತೆ ಬನ್ನಿ ಅಂತ. ನನ್ನ ಗಾಡಿ ಇಲ್ಲಿ ಏನಾರು ತಗೊಬಂತು ಅಂದರೆ ಎಕ್ಸ್ಲೀಟ್ರೇ ತೊಗೊಳೋದಿಲ್ಲ ಗುರು. ಅರ್ಧ ಗಂಟೆ ಗಾಡಿ ಬರೋದೇ ಹೆಚ್ಚು. ಇನ್ನು ಅರ್ಧಕ್ಕೆ ಬಂತು ಅಂತ ನಾನು ರಿವರ್ಸ್ ಬಿಟ್ಕೋಬೇಕಾಯ್ತದೆ ಅಷ್ಟೇ. ಇವ್ರ ಗಾಡಿನ ಈ ಥರ ಫಸ್ಟ್ ಗೇರ್ ಕೊಟ್ಟು ಎಕ್ಸ್ಟ್ರಾ ಗೇರಿಂದ ಹಿಂಗೆ ಎಳ್ಸ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿರೋ ನನ್ನ ಗಾಡಿ ಅಷ್ಟಕ್ಕೂ ಕಂಟೈನರ್ ಗಾಡಿ, ಮೇಲ್ಗಡೆ ಎಲ್ಲ ಇಲ್ಲಿ ವಯರು ಪೈಯರ್ ಎಲ್ಲ ಐತೆ, ಮೇಲ್ಗಡೆ ಎಲ್ಲ ಟಚ್ ಆಯ್ತದೆ, ಇಷ್ಟೇ ಇಷ್ಟಾಗಲ ಗ್ಯಾಪ್ ಐತೆ. ಇವ್ರ ಗಾಡಿ ಚಿಕ್ಕ ಗಾಡಿ ಆಗಿರೋದ್ರಿಂದ ಗಾಡಿ ನುಗ್ತೈತೆ. ಹಾಯ್ ಹಲೋ ಎವ್ರಿ ಒನ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಗಾಡಿ ಬಂದು ಉಡುಪಿಗೆ ಲೋಡ್ ಆಗೈತೆ. ಉಡುಪಿ ಅಂತ ಅಂದರೆ ನನಗೆ 7 ಪಾಯಿಂಟ್ ಲೋಡ್ ಮಾಡವ್ರೆ. ಪಾರ್ಲೆಯಿಂದನೇ ಮಾಮೂಲಿ ಲೋಡ್ ಮಾಡಿಸಿರೋದು. ಅವಾಗಲೇ ಬೆಳಗ್ಗೆ ಬಂದು ಬೆಣ್ಣೆ ಲೋಡ್ ಮಾಡಿಸ್ಬೇಕಿತ್ತು, ಬೆಣ್ಣೆ ಲೋಡ್ ಮಾಡಿಸ್ದೆ. ಬೆಣ್ಣೆ ಲೋಡ್ ಇಲ್ಲಿಂದನೇ ಒಂದು ಕಿಲೋಮೀಟ್ರಿಂದ ಇಲ್ಲಿಗೆ ತಗೊಬಂದು ಹಾಕಿದ್ದು, ಅದೊಂದು ಲೋಡ್ ಮಾಡಿದೆ. ಅದು ಅನ್ಲೋಡ್ ಮಾಡಿದ್ಮೇಲೆ ಇಲ್ಲೇ ಲೋಡ್ ಮಾಡಿಸ್ಬೇಕು ಅಂತ ಅಂದರು. ಅದಕ್ಕೆ ಸರಿ ಅಂತ ಹೇಳಿ ನಾನು ಇವಾಗ ಉಡುಪಿಗೆ ಲೋಡ್ ಮಾಡಿಸಿದ್ದೀನಿ. ಇನ್ನು 7 ಪಾಯಿಂಟ್ ಐತೆ. 7 ಪಾಯಿಂಟು ಅಂತ ಅಂದರೆ ನಾಳೆ ಶನಿವಾರ ಆಗಿರೋದ್ರಿಂದ ನಾಳೆ ಒಂದು 4-5 ಪಾಯಿಂಟ್ ಅನ್ಲೋಡ್ ಆಗ್ಬೋದು. ಇನ್ನು ಅದು ಬಿಟ್ಟರೆ ಇನ್ನು ಅನ್ಲೋಡ್ ಆಗೋದು ಸ್ವಲ್ಪ ಡೌಟು. ಅದಕ್ಕೋಸ್ಕರ ಹೋಗಿ ಒಂದು 4 ಪಾಯಿಂಟ್ ಖಾಲಿ ಮಾಡೋಣ. ಇನ್ನು ಮಿಕ್ಕಿದ ಪಾಯಿಂಟು ಸೋಮವಾರ ಖಾಲಿ ಮಾಡೋಣ, ಭಾನುವಾರ ಖಾಲಿ ಮಾಡಿಕೊಂಡ್ರೆ ಮಾಡ್ತೀನಿ, ಇಲ್ಲಾಂದರೆ ಅದೇ ಸೋಮವಾರ ಖಾಲಿ ಮಾಡ್ತೀನಿ ಅಷ್ಟೇ. ಇವಾಗ ಇನ್ನೊಂದು ವಿಷಯ ಏನು ಅಂತ ಅಂದರೆ, ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಕೆಲವರು ನನಗೆ ಕಮೆಂಟ್ ಹಾಕಿದರು, ಇದು ಚಿಕ್ಕ, ನೀವು ದೊಡ್ಡ ಗಾಡಿಗಳ ಬಗ್ಗೆ ಹೇಳ್ತಾ ಇದ್ದೀರಾ, ಚಿಕ್ಕ ಗಾಡಿ ಅಲ್ಲ, ಚಿಕ್ಕ ಗಾಡಿಗಳ ಬಗ್ಗೆನೂ ಸ್ವಲ್ಪ ಹೇಳಿ ಡೀಟೇಲ್ಸು, ಚಿಕ್ಕ ಗಾಡಿಗಳಿಗೆ ಲೋಡ್ ಹೆಂಗೆ ಮಾಡಿಸೋದು, ಗಾಡಿ ಅದರಲ್ಲಿ ಯಾವ ಥರ ದುಡ್ಡು ಉಳಿಯುತ್ತೆ, ಯಾವ ಥರ ಉಳಿಸ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಕೇಳ್ತಾಯಿದ್ರಿ. ಖಂಡಿತ ಕಂಪ್ಲೀಟಾಗಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಏನೂ ಇಲ್ಲ ಗುರು, ಸಿಂಪಲ್ಲು. ಇವಾಗ ನಾವು ಟ್ರಾನ್ಸ್ಪೋರ್ಟು ಅಂತಂದರೆ ನಾವು ಅಟ್ಯಾಚ್ ಮಾಡ್ಕೊಂಡಿದ್ದೀವಲ್ಲ, ಸೇಮ್ ಅದೇ ಥರ ಕೆಲವು ಕಡೆ ಅಟ್ಯಾಚ್ ಮಾಡ್ಕೋತಾರೆ, ಕೆಲವ್ರು ಕಂಪ್ನಿಗೆ ಬಿಡಿಸ್ಕೋತಾರೆ, ಇನ್ನು ಕೆಲವು ಕಡೆ ಅಂತಂದ್ರೆ ಅವರೇ ಸ್ವಂತ ಲೋಡ್ಗಳು ಹುಡಿಕೋತಾರೆ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಮೇಲೆ ಹೊಡಿತಾರೆ ಗುರು. ಮಾಮೂಲಿ ಚಿಕ್ಕ ಗಾಡಿಗಳಂತೂ ಕೆಲವರು ಅವ್ರದ್ದೇ ಅಂತಂದರೆ ಈಗ ಒಂದು ಕಡೆ ಲೋಡ್ ಮಾಡಿಸಿರ್ತಾರೆ, ಅವ್ರದ್ದೇ ನಂಬರ್ ಇಟ್ಕೊಂಡಿರ್ತಾರೆ, ಅವ್ರಿಗೆ ಪದೇ ಪದೇ ಲೋಡ್ ಮಾಡಿ ಎಲ್ಲರೂ ಸಿಗ್ತದೆ ಅಂತಂದರೆ ಕೆಲವರು ಫೋನ್ ಕಾಂಟ್ಯಾಕ್ಟಿಂದನೇ ಬಾಡಿಗೆ ಹೊಡೆಯೋರು ಇದ್ದಾರೆ. ಇನ್ನು ಕೆಲವರು ಮಾಮೂಲಿ ಈ ಥರ ಅಟ್ಯಾಚ್ ಗಿಟ್ಯಾಚ್ ಮಾಡಿಸ್ಕೊಂಡು ಒಟ್ಟಿನಲ್ಲಿ ನಾನು ಕಂಪ್ಲೀಟಾಗಿ ಗುರು ನೆಕ್ಸ್ಟು ವ್ಲಾಗಲ್ಲಿ ನಾನು ಅದ್ರ ಬಗ್ಗೆ ಕರೆಕ್ಟಾಗಿ, ನನಗೂ ಗೊತ್ತಿಲ್ಲ ಅಷ್ಟು ಅಂತಂದರೆ ಚಿಕ್ಕ ಗಾಡೀಲಿ ನಾನು ಅಷ್ಟು ಲೋಡು ಯಾವುದೂ ಹೊಡೆದಿಲ್ಲ. ಮಾಮೂಲಿ ದೊಡ್ಡ ಗಾಡಿಗಳ ಬಗ್ಗೆ ಅಂತಂದರೆ ನಾನು ಆಲ್ಮೋಸ್ಟ್ ಹೊಡೆದಿರೋದಲ್ವ, ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಕಂಪ್ಲೀಟಾಗಿ ಮಾಹಿತಿಗಳನ್ನ ಕೊಡ್ತೀನಿ. ಇನ್ನು ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ಸ್ವಲ್ಪ ನಾನು ನಮ್ಮ ಹುಡುಗರೆಲ್ಲ ಇದ್ದಾರೆ, ಅವರು ಎಲ್ಲ ಗಾಡಿ ಓಡಿಸ್ತಾ ಇದ್ದಾರೆ, ಅವ್ರ ಹತ್ರನೂ ನಾನು ಕೇಳಿ ತಿಳ್ಕೊಂಡು ನಿಮಗೆ ಹೇಳ್ತೀನಿ. ಲೋಡ್ ಗೀಡ್ ಸಿಕ್ತು ಅಂತಂದರೆ ಅವರು ಖಂಡಿತ ಹೇಳ್ತೀನಿ. ಈಗ ನಮ್ಮ ಮೈಸೂರು ಕಡೆ ಬಂತು ಅಂತ ಅಂದರೆ ಆಲ್ಮೋಸ್ಟ್ ಗಾಡಿಗಳು ತುಂಬಾ ಇದ್ದಾವೆ, ಹಂಗಾಗಿ ಲೋಡ್ಗಳು ಇಲ್ಲಿ ಸಿಗುತ್ತೆ. ಒಟ್ನಲ್ಲಿ ಸಿಗೋವಂಥ ಲೋಡ್ಗಳಿಗೆ ನಾನು ಯಾವುದೇ ಏನೇ ಇದ್ರೂ ಇಂಥ ಜಾಗದಲ್ಲಿ ಲೋಡ್ ಸಿಗುತ್ತೆ ಅಂತ ನಾನು ಅಪ್ಡೇಟ್ಸ್ ಹಾಕ್ತೀನಿ. ಅದು ನಾನು ಸ್ವಲ್ಪ ಫಾಲೋ ಅಪ್ ಮಾಡಿಕೊಂಡು ಲೋಡ್ ಗೀಡ್ ಮಾಡಿಸೋಂಥವ್ರು ಬಂದು ಮಾಡಿಸ್ಕೊಳ್ಳಿ ಗುರು. ಇಷ್ಟೇ ಹೇಳೋದು. ಬನ್ನಿ ಇವಾಗ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ.
ಉಡುಪಿಗೆ ಹೋಗಬೇಕು. ಇವಾಗ ಟೈಮ್ ಇಲ್ಲ ನನಗೆ. ಇವಾಗ ಈಗ ಹೊರಟು ಅಂತ ಅಂದರೆ ನಾನು ಕರೆಕ್ಟಾಗಿ ಇವಾಗ ಒಂದು 4 ಗಂಟೆ ಅಷ್ಟೊತ್ತಿಗೆ, 4ರಿಂದ 5 ಗಂಟೆ ಅಷ್ಟೊತ್ತಿಗೆ ನಾನು ಉಡುಪಿಲಿ ಇರಬೇಕು. ಉಡುಪಿಲಿ ಇರೋಕ್ಕಾಗಲ್ಲ, ಪುತ್ತೂರಲ್ಲಿ ಇರಬೇಕು. ಇವಾಗ ಎಲ್ಲೂ ನಿಲ್ಲಿಸ್ದಂಗೆ ನಾನ್ ಸ್ಟಾಪು ಘಾಟ್ ಸೆಕ್ಷನ್ ಎಲ್ಲ ಇಳಿಸಿ ಹತ್ಸಿ ಮಡಿಕೇರಿ ಕಡೆಯಿಂದ ಹೋಗಬೇಕು. ಈಗ ಮಾಮೂಲಿ ರೋಡು ಕುಶಾಲನಗರ, ಮಡಿಕೇರಿ, ಸುಳ್ಯ, ಸಂಪಾಜೆ, ಪುತ್ತೂರು ಈ ಕಡೆಯಿಂದನೇ ಹೋಗೋದು. ಬನ್ನಿ ಬೇಗ ಬೇಗ ಹೋಗಿ ಖಾಲಿ ಮಾಡೋಣ. ಬೆಳಿಗ್ಗೆ ಬಂದ ತಕ್ಷಣ ಸ್ಟಾರ್ಟ್ ಆಯಿತು ಗುರು ಕಿರಿಕಿರಿ. ಇವಾಗ ಬಂದಿದ್ದೀವಿ ಗಾಡಿ ತೊಗೊಂಡು ಇಲ್ಲಿ ಫಸ್ಟ್ ಪಾಯಿಂಟ್ ಅನ್ಲೋಡ್ ಮಾಡೋಣ ಅಂತ. ಅಲ್ಲಿ ನೋಡಿದ್ರೆ ಗಾಡಿ ಹೋಗೋದೇ ಇಲ್ಲ. ಆ ಜಾಗ ಇರೋದು ನೋಡಿದ್ರೆ ಫುಲ್ಲು ಚಿಕ್ಕದು ಗುರು, ಗಾಡಿನೇ ಪಾಸಾಗಲ್ಲ. ಅವ್ರ ಗಾಡಿ ಎತ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಅವ್ರ ಗಾಡಿಗೆ ಮಾಮೂಲಿ ಹಾಕೊಂಡು ತಗೊಬಂದು ಹಾಕಿ ಇಲ್ಲಿ ಕೊಡೋಣ ಅಂತ ಅಂದ್ಬಿಟ್ಟು. ಈ ರೋಡು ನೋಡ್ತು ಅಂತ ಅಂದರೆ ಗಾಡಿಗಳು ಇವ್ರ ಗಾಡಿನೇ ಒಂದೊಂದು ಟೈಮು ಲೋಡ್ ತಗೋ ಹೋಯ್ತು ಅಂತಂದರೆ ಎಷ್ಟು ಸಲ ಕಷ್ಟ ಬೀಳುತ್ತೋ ಮೇಲ್ಗಡೆಗೆ ಗಾಡಿ ಎತ್ತೋದಕ್ಕೆ. ನನಗೆ ಹೇಳ್ತಾ ಇದ್ದಾರೆ ಈ ಗಾಡೀಲಿ ಈ ರೋಡಲ್ಲಿ ನಾನು 13 ಟನ್ನು ಅಲ್ಲ, 13 ಟನ್ನು, 14 ಟನ್, 15 ಟನ್ ಲಾರಿಗಳು ಬರ್ತವೆ, ನಿಮ್ಮ ಗಾಡಿ ಬರಲ್ವಾ ಅಂತ ಕೇಳ್ತಾರೆ. ನೋಡು ಗುರು, ಈ ದಿಬ್ಬ ಅಪ್ಪು ಯಾವ ಥರ ಐತೆ ಅಂತಂದರೆ, ನಾನು ಲೋಡ್ ಗಾಡಿ ತಗೊಬಂದ್ಬಿಟ್ಟು ಇಲ್ಲಿ 12 ಟನ್ 13 ಟನ್ ಹಾಕ ಬಂದಿರ್ತೀವಿ. ಹಿಂದ್ಗಡೆ ಇರೋ ಇವ್ರೊಬ್ರಿಗೆ ನಾನು ಏನಾದ್ರು ಐಟಮ್ ಕೊಡೋಕ್ಕೆ ಅಂತ ನಾನು ಏನಾದ್ರು ಗಾಡಿ ತಗೊಂಡು ಇಲ್ಲಿ ಇಳ್ಸೋಕೆ ಬಂದರೆ ಗಾಡೀಲಿರೋ ಐಟಮ್ ಎಲ್ಲ ಕೆಳಗಡೆಗೆ ಫುಲ್ಲಾಗಿ ಬಿದ್ದೋಗುತ್ತೆ. ನಾನು ಒಂದು ಪಾಯಿಂಟ್ನ ನಾನು ನೆಚ್ಕೊಬತ್ತು ಅಂತಂದರೆ ನನ್ನ ಗಾಡೀಲಿ ನಾನು 6ರಿಂದ 7 ಪಾಯಿಂಟ್ ಲೋಡ್ ಮಾಡ್ಕೊ ಬಂದಿರ್ತೀನಿ. ಅಂಥದ್ದು ಎಲ್ಲ ಎಲ್ಲ ಬಾಕ್ಸು ಗೀಕ್ಸು ಎಲ್ಲ ಒಡೆದೋಗಿ ಆಮೇಲೆ ತಿರ್ಗಾ ನಾನೇ ಎಲ್ಲ ಕೂತ್ಕೊಂಡು ರೆಡಿ ಮಾಡಬೇಕಾಯ್ತದೆ. ಅವ್ರು ಅರ್ಥನೇ ಮಾಡ್ಕೋತಿಲ್ಲ. ಅವರು ಯಾವುದೋ ಒಂದು ಗಾಡಿ ಬಂದೈತೆ, ಇವಾಗ ಬರ್ರಪ್ಪ ನೀವು ಬರ್ಬೋದು ಕಂತೆ, ಬಂದ್ಬಿಟ್ಟು ಅನ್ಲೋಡ್ ಮಾಡ್ಬಿಟ್ಟು ಹೋಗವ್ರೆ, ನೀವು ಬನ್ನಿ ಹಂಗೆ ಹಿಂಗೆ ಅಂದ್ಕೊಂಡು ಕೂಗಾಡ್ತವ್ರೆ ಬೆಳಿಗ್ಗೆನೆ. ಅದಕ್ಕೆ ಅವ್ರ ಗಾಡಿನೇ ಎತ್ಕೊಂಡು ಹೋಗ್ತಾ ಇದ್ದೀನಿ. ಆಗಲ್ಲ ಸರ್, ನನ್ನ ಗಾಡಿ ಬರೋದೇ ಇಲ್ಲ, ಹತ್ತೋದೇ ಇಲ್ಲ ಗಾಡಿ ಅಂತ. ನೋಡಿ ಅಲ್ಲಿ ಅಷ್ಟು ಡೌನಲ್ಲಿ ಐತೆ ಗಾಡಿ ನಂದು. ಇಲ್ಲಿಂದ ಇವ್ರ ಗಾಡಿನ ಈ ಕಡೆಯಿಂದ ತೊಗೊಂಡೋಗ್ತೀನಿ, ಆ ಕಡೆಯಿಂದ ನಾನು ಲೋಡ್ ಮಾಡ್ಕೊಂಡು ಬರ್ತೀನಿ. ಬನ್ನಿ ಯಾವ ಥರ ಗಾಡಿ ಹತ್ತುತ್ತೆ ನೋಡೋರಿ ಒಂದ್ಸಲ ನೀವು. ಇವಾಗ ಲೋಡ್ ಮಾಡ್ಕೊತಾ ಇದ್ದೀನಿ ನಾನು ಮತ್ತು ಅಸ್ಪಕ್ ಬೈ ಇಬ್ಬರೂ. ಅಂತಂದರೆ ಇವ್ರದ್ದೇನು ಜಾಸ್ತಿ ಇಲ್ಲ, ಏನಿರೋದು ಅಂತಂದರೆ ಕಮ್ಮಿ, ಇನ್ನೊಂದು 126ರಿಂದ 130 ಬಾಕ್ಸ್ ಐತೆ ಗುರು ಅಷ್ಟೇ. ಅಷ್ಟಕ್ಕೆ ಬಂದ್ಬಿಟ್ಟು ತಗೊಂಡೋಗಿ ಅಂತ ಅಂದರೆ ಡ್ರೈವರೇ ಇಲ್ಲ ಇಲ್ಲಿ ನಮ್ಮ ಹತ್ರ, ನೀನೇ ಬಂದು ಗಾಡಿ ತಗೊಬಂದ್ಬಿಟ್ಟು ತಗೊಬಂದು ಹಾಕು ಇಲ್ಲಿಗೆ ಅಂತ ಹೇಳ್ತಾರೆ. ಆಮೇಲೆ ಇಲ್ಲ ಹೋಗ್ಲಿ ಅತ್ತಾಗೆ ಸರ್, ಆ ಕಡೆಯಿಂದ ಯಾರನ್ನಾದ್ರೂ ಕಳಿಸಿ ಸರ್ ಇಲ್ಲಿಗೆ ಗಾಡಿ ತೊಗೊಂಡು ನಾವು ಲೋಡ್ ಮಾಡಿ ಕಳಿಸ್ತೀವಿ ಅಂತ ಅಂದರೆ, ಅಂಗಡೀಲಿ ಯಾರೂ ಇಲ್ಲಪ್ಪ, ತಗೊಬಂದು ಹಾಕ್ಬಿಡು ನೀನೇ ಗಾಡಿಗೆ ಲೋಡ್ ಮಾಡ್ಕೊಬಂದು ಅಂತ ಹೇಳ್ತವ್ರೆ. ಏನೂ ಮಾಡೋಕ್ಕಾಗಲ್ಲ, ಬನ್ನಿ ತೊಗೊಂಡೋಗಿ ಹಾಕೋಣ. ಇವಾಗ ಫೈನಲಿ ಲೋಡ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಇವಾಗ ತಗೊಂಡೋಗಿ ಹಾಕೋಣ ಬನ್ನಿ ನಾವೇನೆ. ಗಾಡಿ ಎಳಿತಾನೆ ಇಲ್ಲ, ಇವ್ರ ಗಾಡಿನೇ ಹತ್ತತ್ರ ಫಸ್ಟ್ ಗೇರ್ ಕೊಟ್ಟಿದ್ದೀನಿ ಗುರು. ಫಸ್ಟ್ ಗೇರಲ್ಲಿ ಏನು ಹೆವಿ ರೈಸ್ ಐತಾ ಗೊತ್ತದೆ ಗಾಡಿ ಹತ್ತಕ್ಕೆ ಎಳಿಯೋದಕ್ಕೇನೆ. ಇವರು ನನ್ನ ಗಾಡಿಗೆ ಹೇಳ್ತವ್ರೆ ನಿಮ್ಮ ಗಾಡಿನೇ ಬರುತ್ತೆ ಬನ್ನಿ ಅಂತ. ನನ್ನ ಗಾಡಿ ಇಲ್ಲಿ ಏನಾರು ತಗೊಬಂತು ಅಂದರೆ ಎಕ್ಸ್ಲೀಟ್ರೇ ತೊಗೊಳ್ಳೋದಿಲ್ಲ ಗುರು, ಅರ್ಧ ಗಂಟೆ ಗಾಡಿ ಬರೋದೇ ಹೆಚ್ಚು. ಇನ್ನು ಅರ್ಧಕ್ಕೆ ಬಂತು ಅಂತ ನಾನು ರಿವರ್ಸ್ ಬಿಟ್ಕೋಬೇಕಾಯ್ತದೆ ಅಷ್ಟೇ.
ಇವ್ರ ಗಾಡಿನ ಈ ಥರ ಫಸ್ಟ್ ಗೇರ್ ಕೊಟ್ಟು ಎಕ್ಸ್ಟ್ರಾ ಗೇರಿಂದ ಹಿಂಗೆ ಎಳ್ಸ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿರೋ ನನ್ನ ಗಾಡಿ ಅಷ್ಟಕ್ಕೂ ಕಂಟೈನರ್ ಗಾಡಿ, ಮೇಲ್ಗಡೆ ಎಲ್ಲ ಇಲ್ಲಿ ವಯರು ಪೈಯರ್ ಎಲ್ಲ ಐತೆ, ಮೇಲ್ಗಡೆ ಎಲ್ಲ ಟಚ್ ಆಯ್ತದೆ, ಇಷ್ಟೇ ಇಷ್ಟಾಗಲ ಗ್ಯಾಪ್ ಐತೆ. ಇವ್ರ ಗಾಡಿ ಚಿಕ್ಕ ಗಾಡಿ ಆಗಿರೋದ್ರಿಂದ ಗಾಡಿ ನುಗ್ತೈತೆ. ನನ್ನ ಗಾಡಿ 8x8 container ಇರೋದ್ರಿಂದ ಆ ಕಡೆ ಈ ಕಡೆ ಕಂಟೈನರ್ ಎಲ್ಲ ತರ್ಚೋಗುತ್ತೆ. ಮತ್ತು ಮೇಲ್ಗಡೆ ಅಂತ ಬಂತು ಅಂತಂದರೆ ಆ ವೈಯರು ಪೈಯರು ಕರೆಂಟ್ ವೈರ್ ಎಲೆಕ್ಟ್ರಿಕ್ ವೈರ್ಗಳೆಲ್ಲ ಹಾಕ್ಯವ್ರೆ, ಅದೆಲ್ಲ ಒಕ್ಕಡೆಯಿಂದ ಕಿತ್ಕೊಂಡೇ ಬರುತ್ತೆ. ಅದನ್ನು ಹೇಳಿದ್ರೆ ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಜನ. ಬನ್ನಿ ನೋಡಿ ಹಂಗೆ ಎಷ್ಟು ಡೌನ್ ಐತೆ ಅಂತ ಅಂದರೆ ಗುರು, ಕೆಳಗಡೆಗಾದಂಗೆ ಮಾಮೂಲಿ ಫಸ್ಟ್ ಗೇರಲ್ಲೇ ಇಳಿಸ್ಬೇಕು ಗುರು, ಅಷ್ಟೈತೆ. ಮಾಮೂಲಿ ಗೇರ್ ಗಾಡಿನ ಇವಾಗ ನಾನೇನೋ ಅಲ್ಲ, ಗೇರ್ ಗಾಡಿ ಅಲ್ಲ, ಮಾಮೂಲಿ ನನ್ನ ಗಾಡಿನ ನಾನು ಏನಾರು ಇಲ್ಲಿಗೆ ತಗೊಬತ್ತೀನಿ ಅಂತ ಅಂದರೆ ಇಂಜಿನ್ ಬ್ರೇಕ್ ಹಾಕ್ಬಿಟ್ಟು ಇಳಿಸ್ಬೇಕಾಯ್ತದೆ. ನಾನು ಬ್ರೇಕ್ ಮೇಲೆ ಕಾಲು ಇಟ್ಕೊಂಡಲ್ಲ, ಬ್ರೇಕ್ ಮೇಲೆ ಕಾಲು ಇಟ್ಕೊಂಡು ಇಳ್ಸೋಕೆ ಹೋಯ್ತು ಅಂತಂದರೆ ಡ್ರಮ್ಮು ಪಮ್ಮು ಎಲ್ಲ ಸೌದೋಯ್ತವೆ. ಇಂಜಿನ್ ಬ್ರೇಕ್ ಹಾಕೊಂಡು ನಿಧಾನಕ್ಕೆ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಇಳಿಸ್ಬೇಕಾಯ್ತದೆ. ಹಂಗೇನೋ ಕಷ್ಟಪಟ್ಕೊಂಡು ಹೆಂಗೋ ಇಳ್ಸ್ಕೊ ಬರ್ತೀನಿ ಗುರು, ನಿಧಾನಕ್ಕೆ ಹೆಂಗೋ ಆತಗೆ ತಗೊಂಡು ತಗೊಂಡು ನಿಧಾನಕ್ಕೆ ಬಂದು ಇಳಿಸ್ತೀನಿ ಅಂತ ಅಂದ್ರು ಈ ಕಡೆಯಿಂದ ಹತ್ತಿಸ್ಬೇಕಂದ್ರೆ ನನ್ನ ಗಾಡೀಲಿ ಉಳ್ಕೆ ಅಂತ ಬಾಕ್ಸ್ಗಳೈತಲ್ಲ, ಎಲ್ಲ ಬಾಕ್ಸು ಗೊಬ್ಬರ ತಿಪ್ಪೆ ಗೊಬ್ಬರ ಆಗೋಗಿರ್ತದೆ ಗುರು. ಯಾರಿಗೆ ಆದ್ರೂ ಇಷ್ಟೇ ಹೇಳೋದು, ಗಾಡಿಗಳು ಇವಾಗ ತಗೊಂಡು ಹೋಗ್ಬಿಡ್ತೀರ, ಅವ್ರದ್ದೇನೋ ಪ್ರೆಷರ್ ಮೇಲೆ ಹಿಂಗೆ ಹೇಳ್ತವ್ರೆ ಗಾಡಿ ಹೋಯ್ತದೇನೋ ಅಂತ ಸುಮ್ಮನೆ ನಾವು ತೊಗೊಂಡೋದ್ರೆ ತೊಂದರೆ ಮಾಡ್ಕೊಳ್ಳೋದು ನಾವೇನೆ. ಇವಾಗ ಏನು ಹೇಳ್ಬಿಡ್ತಾರೆ ಅವರು, ತಗೊಬರ್ರಪ್ಪ ಗಾಡಿ ಬರ್ತದೆ ಬನ್ನಿ ಅಂತ, ಹೋಗ್ತದೋ ಇಲ್ವೋ ಅನ್ನೋದು ಫಸ್ಟು ನಾವು ನೋಡ್ಕೋಬೇಕು ಗುರು. ನಮ್ಮ ಮನಸ್ಸಿಗೆ ಪಕ್ಕ ಅಲ್ಲಿ ಹೋಯ್ತದೆ ಗಾಡಿ ಪಾಸ್ ಮಾಡ್ಬೋದು ಅನ್ನೋ ಇದು ಧೈರ್ಯ ನಮಗೆ ಬತ್ತು ಅಂದರೆ ಗಾಡಿ ತೊಗೊಂಡು ಹೋಗ್ಬೇಕು. ಸುಮ್ಮನೆ ಅವ್ರು ಹೇಳಿದ್ರು ಅಂದ್ಬಿಟ್ಟು ನಾವು ಏನಾರು ಗಾಡಿ ತೊಗೊಂಡು ಹೋಯ್ತು ಅಂತ ಅಂದರೆ ಅಲ್ಲಿ ಒಳಗಡೆ ಏನಾರು ಹೆಚ್ಚು ಕಮ್ಮಿ ಆಯಿತು ಅಂತ ಅಂದರೆ ಅವರು ಯಾರೂ ಬರೋಲ್ಲ ಗುರು ಹೆಲ್ಪ್ಗೆ, ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಓ ಹಿಂಗಾಗ್ಬಿಡ್ತಾ ಅಂತ ನೋಡ್ತಾರೆ ಅಷ್ಟೇ, ಯಾರೂ ಬಂದು ಏನೂ ಹೆಲ್ಪ್ ಮಾಡಲ್ಲ. ಅದಕ್ಕೆ ನಿಮ್ಮ ಧೈರ್ಯ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಗಾಡಿ ಓಡಿಸಿ ಗುರು. ಅಣ್ಣ, ಇದು ನೀವು ಚಿಕ್ಕ ಗಾಡಿ ಮಾಡಿದ್ದೀರಲ್ಲ, ಈ ಚಿಕ್ಕ ಗಾಡಿಯಲ್ಲಿ ನಿಮಗೆ ತಿಂಗಳಿಗೆ ಯಾವ ಥರ ವರ್ಕೌಟ್ ಆಗುತ್ತೆ? ಮಾಮೂಲಿ ಬಾಡಿಗೆ ಎಲ್ಲ ಹೇಗೆ ಸಿಗುತ್ತೆ? ಯಾವ ರೀತಿ ಬಾಡಿಗೆಗಳನ್ನ ಹುಡುಕ್ತೀರಾ ನೀವು? ಅದನ್ನು ಸ್ವಲ್ಪ ಹೇಗೆ ಅಂತ ಹೇಳ್ತೀರಾ?
ನಾನು ಚಿಕ್ಕ ಗಾಡಿ ಅಂದರೆ ಈಗ ಸಾಧಾರಣ ಒಂದು 4 ವರ್ಷ ಆಯಿತು ಈಗ ಈ ಗಾಡಿ ಟಾಟಾ ಏಸಿ.
ಹಾಂ
ಇದರಲ್ಲಿ ತೊಂದರೆ ಇಲ್ಲ, ಒಂದು 15,000 ಉಳಿತದೆ ತಿಂಗಳಿಗೆ ಖರ್ಚೆಲ್ಲ ಹೋಗಿ.
ಹಾಂ.
ನಾನು ಪಾರ್ಸೆಲ್ ಮಾಡ್ತೇನೆ, ಅದು ಕೆನರಾ ಗೂಡ್ಸ್ ಆ್ಯಂಡ್ ಟ್ರಾನ್ಸ್ಪೋರ್ಟು ಮತ್ತು ಸುಗಮ ಎಲ್ಲ ಪಾರ್ಸೆಲ್ ಪೇಟೆಯಲ್ಲಿ ಹೊಡಿತೇನೆ. ಮತ್ತು ಇವರದ್ದು ಫ್ರೂಟಿ ಅವ್ರದ್ದು ಬೇರೆ ಹೀಗೆ ನನ್ನ ಪಾರ್ಸೆಲ್ ಯೋಟೆ ಉಂಟು ಹಾಗೆ.
ಡ್ರೈವರು ಅಣ್ಣ, ಈಗ ನಿಮಗೆ ಡ್ರೈವರು ಅಂತ ಅಂತ ತಗೊಳ್ಳೋದಾದ್ರೆ ಡ್ರೈವರ್ ಬಗ್ಗೆ ಏನು ಹೇಳ್ತೀರಾ ನೀವು?
ಡ್ರೈವರ್ ಅಂತ ಈಗ ಹಸಿಲಾಗಲಿಕ್ಕಿಲ್ಲ ಎಲ್ಲ, ಯಾಕೆಂದರೆ ಈಗ ಡ್ರೈವರ್ನ ಇದೆಲ್ಲ ಹಸಿಲಾಗಲಿಕ್ಕಿಲ್ಲ ಈಗ, ಯಾಕೆಂದರೆ ನಾವೇ ದುಡಿದಾಗಲೇ ಆಗ್ತದೆ ಅಷ್ಟೇ.
ಅದೇ ಈಗ ಜನಗಳು ಡ್ರೈವರು ಅಂತ ಅಂದ್ರೆ ಏನೋ ಹೆಚ್ಚು ಕಡಿಮೆ ಮಾಡಿರ್ತಾರೆ, ಬರೀ ಅವ್ರ ಬಗ್ಗೆ ಕೋಪದಿಂದ ದೂರು ಮಾತುಗಳು ಮಾತಾಡ್ತಿರ್ತಾರೆ.
ಹಾಂ, ಹಾಗೆ ಅಂತಲ್ಲ, ಡ್ರೈವರು ಆಚೆ ಮಾಡ್ತಾರೆ ಈಚೆ ಮಾಡ್ತಾರೆ ಅಂತಲ್ಲ, ನಮಗೆ ಪ್ರಾಬ್ಲಮ್ ಎಂತ ಆಗ್ತದೆ ಈಗ ಟೈಮ್ನಲ್ಲಿ ಅಷ್ಟೇ, ಓನರೇ ದುಡಿದ್ರೆ ಆಗ್ಬೋದು ಅಷ್ಟೇ, ಡ್ರೈವರ್ ಅಂತ ಸಂಬಳ ಕೊಟ್ಟೆಲ್ಲ ದುಡಿದ್ರೆ ಆಗಲಿಕ್ಕಿಲ್ಲ.
ಹಾಂ ಹಾಂ. ಒಟ್ಟಿನಲ್ಲಿ ಇವಾಗ ನೀವು ಓನರ್ ಕಮ್ ಡ್ರೈವರ್ ಮಾಡ್ತಾ ಇರೋದ್ರಿಂದ ನಿಮಗೆ ತಿಂಗಳಿಗೆ ಖರ್ಚೆಲ್ಲ ಮೇಂಟೈನ್ ಆಗುತ್ತೆ.
ಹಾಂ, ಮೇಂಟೈನ್ ಆಗ್ತದೆ ಹಾಗೆ.
ಅಣ್ಣ, ನೀವೇನು EMI ಹಾಕ್ಸ್ಕೊಂಡಿದ್ದೀರಾ ಗಾಡಿನ?
EMI ಅಂತ ಏನಿಲ್ಲ, ಸ್ವಂತ ಫುಲ್ ಕ್ಯಾಶ್.
ಮತ್ತೆ ಸ್ವಂತ ಫುಲ್ ಕ್ಯಾಶ್? ಸರಿ.
ಹಾಂ.
ಫೈನಲಿ ಆಲ್ಮೋಸ್ಟ್ ಇವಾಗ ಎಲ್ಲ ಪಾಯಿಂಟ್ಗಳು ಮುಗಿಸ್ದೆ. ಇನ್ನು ಮುಗಿಸ್ಕೊಂಡು ಈಗ ಉಡುಪಿಗೆ ಹೋಗ್ತಾ ಇದ್ದೀನಿ. ಪುತ್ತೂರಲ್ಲಿ ಒಂದು ಪಾಯಿಂಟ್ ಇತ್ತು, ಅದನ್ನು ಅಲ್ದೇ ಅವ್ರಿಗೆ ಟಾಟಾ ಏಸಿಗೆ ಹಾಕ್ಕೊಟ್ಟೆ, ಅದಾಯಿತು. ಇನ್ನು ಉಡುಪಿಯಲ್ಲಿ ಇನ್ನು ಎರಡು ಪಾಯಿಂಟ್ ಐತೆ. ಆ ಎರಡು ಪಾಯಿಂಟ್ನ ಇವಾಗ ಹೋಗಿ ಮುಗಿಸಿದ್ರೆ ಇನ್ನು ಗಾಡಿ ಕಂಪ್ಲೀಟಾಗಿ ಖಾಲಿ ಆದಂಗೆ. ಇವರು ಪಡುಬಿದ್ರೆಯಲ್ಲಿ ಒಂದು ಐತೆ ಇದೆ ಅಂತಂದರೆ, ಪಡುಬಿದ್ರೆ ಅಂದರೆ ಇನ್ನು ಇಲ್ಲಿಂದ ಈ ಟೋಲ್ ದಾಟಿ ಒಂದು 2 ಕಿಲೋಮೀಟ್ರ್ ಮುಂದೆ ಹೋದರೆ ಅಲ್ಲೂ ಒಂದು ಪಾಯಿಂಟ್ ಐತೆ. ಅವ್ರು ಇವಾಗ ಇಲ್ಲ ಅಂತ ಹೇಳವ್ರೆ, ಅವರು ಸಾಯಂಕಾಲ ಬರ್ತಾರಂತೆ. ಅದಕ್ಕೆ ಈಗ ಡೈರೆಕ್ಟ್ ಉಡುಪಿಗೆ ಹೋಗ್ತಾ ಇದ್ದೀನಿ. ಉಡುಪಿಗೆ ಹೋಗಿ ಇನ್ನು ಅಲ್ಲಿ ಖಾಲಿ ಮಾಡಿಕೊಂಡು ಇನ್ನು ಮತ್ತೆ ಬಂದ್ಬಿಟ್ಟು ಬೇಕಾದರೆ ಇಲ್ಲಿ ಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನನ್ನ ಜೊತೆ ಇಬ್ಬರು ಅಣ್ಣಂದಿರವ್ರೆ, ಒಬ್ಬರು ಹೊಸ್ಬಗ್ ಬೈ, ಅವರು ಇನ್ನೊಬ್ರನ್ನ ಕರ್ಕೋತೀನಿ ಅಂತ ಅಂದ್ಬಿಟ್ಟು ಮಂಗಳೂರಲ್ಲಿ ಕಣ್ಣೂರ ಹತ್ರ ಅವರ ಇನ್ನೊಬ್ರನ್ನ ಕರ್ಕೊಂಡವ್ರೆ. ಇವಾಗ ಹೋಗಿ ಬೇಗ ಬೇಗ ಅನ್ಲೋಡ್ ಮಾಡಬೇಕು. ಈಗ ಉಡುಪಿ ಹತ್ರ ಇವಾಗ ನವಯುಗ ಟೋಲು ಇಲ್ಲಿ ಪಾಸ್ ಮಾಡ್ಕೊಂಡು ಹೋಗಬೇಕು ಗುರು. ಈ ಟೋಲು ಅಂತ ಬಂತು ಅಂತಂದರೆ ಸಖತ್ ಮೆಮೊರಿ ಗುರು ನನಗೆ. ನಾನು ಇವಾಗ ಫಸ್ಟ್ ಟೈಮ್ ನಾನು ಮಂಗಳೂರಿಗೆ ಅಂತ ಬಂದಾಗ ಇದೇ ಟೋಲ್ ಹತ್ರ ನನ್ನ ಜೊತೆ ಇದ್ದವರು ಸೋಮಣ್ಣ, ಸಿದ್ದು ಅಣ್ಣ ಅಂತ ಇದ್ಬಿಟ್ಟು ನಾವು ಬಂದು ಉಳ್ಕೋತಾ ಇದ್ದಿದ್ದೆ ಈ ಜಾಗ. ಅಲ್ಲಿ ಮುಂದೆ ಒಂದು ಕ್ಯಾಂಟೀನ್ ಐತೆ ಗುರು, ಬನ್ನಿ ಆ ಕ್ಯಾಂಟೀನ್ ತೋರಿಸ್ತೀನಿ. ಆ ಕ್ಯಾಂಟೀನ್ ಹತ್ರನೇ ಯಾವಾಗಲೂ ಇರೋ ಗುರು, ಬೆಳಿಗ್ಗೆ ಸಂಜೆ. ನಾವು ಮಾಮೂಲಿ ಬಂದು ಗಾಡಿ ಖಾಲಿ ಮಾಡ್ತು ಅಂತ ಅಂದರೆ ಮೂರು ಜನನೂ ಒಂದೇ ಜಾಗಕ್ಕೆ ಸೇರ್ಕೊಳ್ತಾ ಇದ್ದೋ. ಮೂರು ಜನ ಒಂದೇ ಜಾಗಕ್ಕೆ ಸೇರ್ಕೊಂಡು ಅಂತಂದರೆ ಇಲ್ಲಿ ಸಖತ್ ಸೇಫ್ಟಿ. ಅಲ್ಲಿ ನೋಡಿ ಗುರು, ಕ್ಯಾಂಟೀನ್ ಅಂತ ಹೇಳಿದ್ನಲ್ಲ, ಅದು ಅಲ್ಲಿದೆ ಲೆಫ್ಟ್ ಸೈಡಲ್ಲಿ. ನೋಡಿ, ತೋರಿಸ್ತೀನಿ ನಿಮಗೆ ಅದು. ಇದೇ ಉಡುಪಿ ಎಂಟ್ರೆನ್ಸು. ನಾನು ಅಲ್ಲಿಂದ ಬರಬೇಕಾದ್ರೆ ಅಲ್ಲಿಂದನೂ ನೋಡ್ಕೊ ಬರ್ತಾಯಿದ್ದೆ, ಇಲ್ಲೇ ಎಲ್ಲೋ ಬಂದಿದೆ ಒಂದು ಸಲ. ಅಂದರೆ ಬಂದಿದ್ದೀನಿ ನಾನು ಒಂದೇ ಸಲ ಇಲ್ಲಿಗೆ. ಇವ್ರನ್ನೇ ಕೇಳಿದ್ರೆ ಅಸ್ಬಕಣ ಅವ್ರನ್ನ ಇವರು ನಾವು ಮಂಗ್ಳೂರಿಗೆ ಬಂದು ಕೇಳಿ, ನಾವು ಮಂಗಳೂರಲ್ಲಿ ಪ್ರತಿಯೊಂದು ಅಡ್ರೆಸ್ನ ಹೇಳ್ತೀನಿ, ಇಲ್ಲಿ ನಂಗೆ ಸರಿಯಾಗಿ ಗೊತ್ತಾಯ್ತಲ್ಲ, ನನಗೂ ಕನ್ಫ್ಯೂಸ್ ಆಗ್ತೈತೆ ಅಂದ್ಬಿಟ್ಟು ಇವರು ಮ್ಯಾಪ್ ಹಾಕ್ಕೊಂಡ್ರು. ನಾನು ಇಲ್ಲೇ ಬಂದಿದ್ದೀನಲ್ಲ ಅಂತ ಹಂಗೆ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಮುಂದೆ ಬಂದೆ. ಒಟ್ನಲ್ಲಿ ಸಿಕ್ತು, ತಪ್ಪಿಸ್ಕೊಳ್ಳಿಲ್ಲ, ಒಟ್ನಲ್ಲಿ ಸಿಕ್ತು ಗುರು. ಇವಾಗ ಇವಾಗ ಹೋಗ್ತಾ ಇದೀವಿ, ಅವ್ರು ಬಂದವರಂತೆ, ಹೋಗಿ ಪಟ ಪಟ ಅಂತ ಖಾಲಿ ಮಾಡೋದು.